ಮೊದಲನೇದಾಗಿ ಈ ತಂಡ ಏನಿದೆ ಅವರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಹಾರ್ಟಿ ಕಂಗ್ರಾಜ್ಯುಲೇಷನ್ಸ್ ಟು ಯು ಅವರು ತುಂಬ ಚೆನ್ನಾಗಿ ಹೇಳಿದ್ರು ಆಲ್ ದಿ ಬೆಸ್ಟ್ ಹೇಳ್ತಲ್ಲ ಅಂದ್ರೆ ಅರ್ಧ ಆಗ್ಬಿಟ್ಟಿದ್ರು ಆಲ್ರೆಡಿ ಅಂತ ಕಂಗ್ರ್ಯಾಚುಲೇಷನ್ಸ್ ಅಂತ ನಮ್ಮ ಮನೆಗೆ ಬಂದು ಜೊತೆ ನನಗೆ ತೋರಿಸಿದ್ರು ನೋಡಿ ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ ನಾನು ಫಸ್ಟು ಟೀಚರ್ ಕೂತ್ಕೊಂಡು ನೋಡ್ತಾ ಮಾತಾಡಿದೆ ಈ ಸಿನಿಮಾ ಡೈರೆಕ್ಟರ್ ಯಾರು ಒಂದು ಅದೇ ನಮ್ಮವರೇ ಸೂರ್ಯ ಅಂತಂದರು ಆಯ್ತಪ್ಪ ಇದಕ್ಕೆ ಮ್ಯೂಸಿಕ್ ಯಾರು ಕೊಟ್ಟಿರೋದು ಅಂತ ಕೇಳಿದೆ ಭಾಳ ಚೆನ್ನಾಗಿದೆ ಅಂತ ಇವ್ರದೇ ಪ್ರಶ್ನೆ ಅಯ್ ನಾನೇ ಸರ್ ಮಾಡಿರೋದು ಅಂತ ಅಂದರು ಪ್ರಸಾದವರು ಏರಿ ನಿಮ್ಮ ಸರಿ ಕತೆ ಯಾರದು ಅಂದ ಕತೆ ನಮ್ದೆ ಅಂದರು ಸರಿ ಸ್ಕ್ರಿಪ್ಟ್ ಯಾರು ಬರ್ದಿರೋದನ್ನ ನಾವೇ ಬರ್ಕೊಂಡಿದ್ದೆ ಅಂದರು ಇನ್ನು ಆ್ಯಕ್ಟ್ ಯಾರು ಮಾಡಿದ್ರ ಅಂತ ಕೇಳಿದ್ರೆ ನಾನು ಇದ್ರಿ ನನ್ನ ಮಗಳು ಅಂತ ಅಂದರು ಏನು ಹೊರ್ಗಡೋರ್ಗೆ ಯಾರಿಗೂ ಬಿಟ್ಕೊಟ್ಟಿಲ್ವಲ್ಲ ಇನ್ನೂ ಮಾಡ್ತಾರಲ್ಲ ಬೇರೆ ಯಾವ ಥರ ಐದು ಜನ ಸೇರ್ಕೊಂಡ್ಬಿಟ್ಟು ಎಲ್ಲ ನೀವೇ ಪೂರ್ತಿ ಮಾಡ್ಕೊಂಡ್ಬಿಟ್ಟಿದ್ದೀರಲ್ಲ ಅಂತ ರೇಗಿಸಿದೆ ನಾನು ಸರಿ ಡಿಜಿಟಲ್ ಮಾರ್ಕೆಟಿಂಗ್ ಯಾರು ಮಾಡ್ತಾ ಇದ್ದಾರೆ ಅಂತಂದ ಪ್ರೊಡ್ಯೂಸ್ ಇಟ್ಕೊಂಡು ನಾನಿದ್ದೀನಲ್ವ ನಾನೇ ಮಾಡ್ತಾಯಿದ್ದೀನಿ ಸರ್ ಅಂತಂದರು ಆಯಿತು ಆಡಿಯೋ ಲಾಂಚ್ ಯಾರು ಮಾಡ್ತಾ ಇದ್ದಾರೆ ಆಡಿಯೋ ಯಾರು ಕೊಟ್ಟಿದ್ದೀರಾ ಅಂತಂದೆ ನಮ್ಮದೇ ಡಿಜಿಟಲ್ ಚಾನಲ್ ನಾವೇ ಮಾಡ್ತಾಯಿದ್ದೀವಿ ಅಂತಂದರು ಹೀಗೆ ಪ್ರತಿಯೊಂದು ಜಾಗದಲ್ಲೂ ಸಣ್ಣ ಸಣ್ಣ ಜವಾಬ್ದಾರಿಯಿಂದ ಹಿಡಿದು ಪೂರ್ಣ ಜವಾಬ್ದಾರಿಯವರೆಗೂ ತಾವೇ ತಗೊಂಡು ಒಂದು ಅಡುಗೆ ಅಚ್ಚುಕಟ್ಟಾಗ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಉಪ್ಪಾಗಬೇಕು ಇಷ್ಟೇ ಖಾರಾಗಬೇಕು ಅನ್ನೋ ಒಂದು ಪ್ರಯತ್ನದಿಂದ ಈ ತಂಡ ಹೊಸ ತಂಡ ಹೊಸತನದೊಂದಿಗೆ ಅದರ ಹೊಸಬ್ರೂ ಅಂತ ಅನಿಸ್ಕೊಳ್ತೀರ ಅನುಭವಿಗಳ ಥರ ಇಲ್ಲಿ ಬಂದಿದ್ದಾರೆ ಸೊ ಹಾಗಾಗಿ ಇವತ್ತಿನ ದಿವಸ ಈ ಚಿತ್ರದ ಯಶಸ್ಸಿಗೆ ಅತಿ ಮುಖ್ಯ ಕಾರಣ ಆಗೋದು ಅಂತಂದರೆ ಮಾಧ್ಯಮ ವರ್ಗದವರು ಚಿತ್ರ ಮಾಧ್ಯಮ ವರ್ಗದವರು ಸೊ ಈ ಚಿತ್ರ ಮಾಧ್ಯಮ ವರ್ಗದವ್ರಿಗೆ ಮತ್ತು ಅವರಿಂದ ಕೂತಿರ್ತಕ್ಕಂತಹ ಎಲ್ಲ ವೀಕ್ಷಕರಿಗೆ ನಾನು ನಮಸ್ಕಾರ ಮಾಡಲಿಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಕನ್ನಡ ಚಿತ್ರರಂಗ ಬೆಳೀಬೇಕು ಎಲ್ಲಿವರೆಗೂ ಕನ್ನಡ ಚಿತ್ರರಂಗ ಶಕ್ತಿಯುತವಾಗಿರುತ್ತೋ ಅಲ್ಲಿವರೆಗೂ ಕನ್ನಡ ಭಾಷೆ ಶಕ್ತಿಯುತವಾಗಿರುತ್ತೆ ಕನ್ನಡ ಭಾಷೆಗಳನ್ನ ಬೇರೆ ಸ್ಟೇಟಿಂದ ಬಂದಿರೋರಿಗೆ ನೋಡ್ಬಾ ನಮ್ಮ ಕನ್ನಡ ಅಂತ ನಾವು ತೋರಿಸ್ಲಿಕ್ಕೆ ಒಂದು ಹೆಮ್ಮೆ ಅಂತ ಅನ್ಸುತ್ತೆ ಆದ್ರೂ ಸಹಿತ ನಿಮ್ಮ ಎಲ್ಲ ಟ್ರೈಲರ್ ಅಲ್ಲಿ ನಮ್ಮ ಪೊಲೀಸರನ್ನೆಲ್ಲೂ ತೋರಿಸಿಲ್ಲ ಇರ್ಲಿ ನಾನು ಸುದೀವ್ರ ಜೊತೆ ಮಾತಾಡ್ತಾ ಅದೇ ರೇಗಿಸ್ತಾ ಇದ್ದೆ ಅಂತ ಎಲ್ಲ ಒಳ್ಳೆ ಒಳ್ಳೆ ಕಲಾವಿದರು ತಮ್ಮ ಜೊತೆಲಿ ಇದಾರೆ ನಮ್ಮ ಸುದಿ ಅವರೆಲ್ಲ ಸೊ ಈ ಚಿತ್ರ ನೋಡಿದಾಗ ನಾನು ಮೊಟ್ಟ ಮೊದಲನೇ ಬಾರಿಗೆ ಪೊಲೀಸ್ ಇಲಾಖೆಗೆ ಸೇರ್ಕೊಂಡ ಕೆಲಸ ಮಾಡಿದ್ದು ವೀರಪ್ಪನ ಆಪರೇಷನ್ಸ್ ಆದ ನಂತರ ಸೋಮವಾರಪೇಟೆ ಪೇಟೆ ಮತ್ತೆ ನಾಪೋಕ್ಲು ದಟ್ ಇಸ್ ಮೈ ಫಸ್ಟ್ ಲವ್ ಫಸ್ಟ್ ಪೊಲೀಸ್ ಸ್ಟೇಷನ್ ಇಸ್ ಆಲ್ವೇಸ್ ಫಸ್ಟ್ ಲವ್ ಆ ಕೊಡಗು ಭಾಷೆ ಕೇಳಿದಾಗ ಒಂದು ರೋಮಾಂಚನ ಆಯಿತು ಆ ಒಂದು ಹಾಡನ್ನ ನೀವು ಕೊಡಗು ಭಾಷೆಯಲ್ಲಿ ತೊಗೊಂಡು ಬಂದಿದೀರ ಆ ಕಲ್ಚರ್ನ ತೋರಿಸೋಂಥ ಒಂದು ಪ್ರಯತ್ನವನ್ನ ಮಾಡಿದ್ದೀರಾ ಆ ಸಿನಿಮಾಟೋಗ್ರಫಿನಲ್ಲಿ ಅದನ್ನೆಲ್ಲ ವಿಶೇಷವಾಗಿ ತಗೊಂಡು ಬಂದಿದ್ದೀರಾ ಇಟ್ ವಾಸ್ ಎ ಟ್ರೀಟ್ ಟು ಐಸ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ನಿಮ್ಮ ಈ ಸಿನಿಮಾ ಯಶಸ್ಸು ಮಾಡಿಸೋ ಜವಾಬ್ದಾರಿನ ಎಲ್ಲರೂ ತಗೋತೀರಾ ಒಳ್ಳೇದಾಗ್ಲಿ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ ಥ್ಯಾಂಕ್ ಯು